Krushi Udyama ಚಾನಲಿಗೆ ಸ್ವಾಗತ. ರೈತರೇ, ಇವತ್ತಿನ ವಿಡಿಯೋ ನಿಮಗೆ ಹೊಸ ವಿಡಿಯೋದೊಂದಿಗೆ ನಾನು ಇಲ್ಲಿ ನಿಮ್ಮೊಂದಿಗೆ ಬಂದಿದ್ದೀನಿ. ನಾನಿವತ್ತು ಈ ಬೇಸಿಗೆ ಇವಾಗ ನೋಡಿ, ಮಳೆ ತುಂಬ ದಿನಗಳಿಂದ ಮಳೆ ಬರ್ತಾಯಿಲ್ಲ. ಅದಕ್ಕೆ ನಾವು ಸೂರ್ಯನ ಬಿಸಿಲಿನ ತಾಪಕ್ಕೆ ನಾವು ಯಾವ ಥರ ಪರಿಹಾರ ಹುಡ್ಕ್ಬೇಕು ಅಂತ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ರೈತರೇ, ನಾನು ಈ ಅಡಿಕೆ ಗಿಡಕ್ಕೆ ಇಳಿ ಬಿಸಿಲು ಹೊಡೆದೋದಕ್ಕೆ ನಾವು ಈ ಥರ ನಾವು ಸುಣ್ಣ ಹೊಡಿತೀವಿ. ಸುಣ್ಣಕ್ಕೆ ನಾವು ಏನೇನು ಮಿಕ್ಸ್ ಮಾಡ್ಕೋಬೇಕಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ನೋಡಿ ರೈತರೇ, ಈ ಥರ ನಾವು ಸುಣ್ಣ ಹೊಡೆದಿದ್ದೀವಿ. ಸುಣ್ಣ ನಾವು ಯಾವ ಥರ ನಾವು ಹೊಡೆದಿದ್ದೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀವಿ. ಇದು ಮೇಲೆ ನಾವು ಮರಕ್ಕೆ ನೋಡಿ ಸುಳಿ ಈ ಫಸ್ಟಿನ ಇದ್ರ ತನಕ ನಾವು ಸುಣ್ಣ ಹೊಡೆದಿದ್ದೀವಿ. ಫಸ್ಟಿನ ಹೇಡ ಇದೆಯಲ್ಲ, ಅಲ್ಲಿ ತನಕ ನಾವು ಸುಣ್ಣ ಹೊಡೆದಿದ್ದೀವಿ. ಇದು ಯಾವುದೇ ರೀತಿ ನಿಮಗೆ ಈ ಬಿಸಿಲಿಗೆ ತುಂಬ ತಡೆಗಟ್ಟುತ್ತೆ, ತುಂಬ ಚೆನ್ನಾಗಿ ನಿಮಗೆ ವರ್ಕ್ ಆಗುತ್ತೆ. ಇದು ನಾವು ಈ ಸುಣ್ಣಕ್ಕೆ ಏನೇನು ಪ್ಯಾಕೆಟ್ ಸುಣ್ಣಕ್ಕೆ ನಾವು ಇವಾಗ ಯಾವ್ದಾದ್ರು ಲೋಕಲ್ಲು ಗಮ್ ಆದರೂ ಆಗುತ್ತೆ. ಆಮೇಲೆ ಮೈದಾ ಹಿಟ್ಟು ಮಿಕ್ಸ್ ಮಾಡಿಕೊಂಡು ನಾವು ಇದಕ್ಕೆ ಸುಣ್ಣ ಹೊಡೆದ್ರೆ ತುಂಬ ಚೆನ್ನಾಗೇ ನಿಲ್ಲುತ್ತೆ ನೋಡಿ ರೈತರೆ. ಎಲ್ಲರೂ ಈ ಮೈದಾ ಹಿಟ್ಟನ್ನು ನೀವು ಇದು ಗಮ್ ಥರ ನಾವು ಇಲ್ಲಿ ಬಳಸ್ತೀವಿ. ಆ ಥರ ನೀವು ಎಲ್ಲ ರೈತರು ಈ ಥರ ಬಳಸ್ಕೋಬೇಕು. ಇವಾಗ ಈ ಬಿಸಿಲಿಗೆ ತುಂಬ ಅಡಿಕೆ ಗಿಡ ಹೋಗಿರ್ತವೆ. ಅದು ನಿಮಗೆ ಇವಾಗ ಗೊತ್ತಾಗಲ್ಲ ರೈತರೆ, ಒಂದು 5-6 ವರ್ಷ ಆದಮೇಲೆ ನಿಮಗೆ 4-5 ಕೊನೆ ಹಿಡಿದಿರುತ್ತೆ. ಆವಾಗ ಒಂದು ಸೈಡು ಫುಲ್ಲು ನಿಮಗೆ ಅದು ಕ್ರ್ಯಾಕು ಅಂದರೆ ಒಂದು ಸ್ವಲ್ಪ ಒಡಕು ಬಂದಿರುತ್ತೆ. ಅದು ಇವಾಗ ನಿಮಗೆ ಜಾಸ್ತಿ ಕೊನೆ ಹಿಡಿದಾಗ ಅದು ನಿಮಗೆ ವಜ ತಡ್ಕೊಳಲ್ಲ, ಅದು ಕಟ್ಟಾಗಿ ಬೀಳುತ್ತೆ. ಅದರಿಂದ ನಿಮಗೆ ಇವಾಗ ಸಣ್ಣಕ್ಕಿದ್ದಾಗಲೇ ನೋಡಿ ಈ ಥರ ನೀವು ಸುಣ್ಣ ಹೊಡ್ಕೊಂಡ್ರೆ ನಿಮಗೆ ಬಿಸಿಲಿಗೆ ಆದಷ್ಟು ನೀವು ತಡೆಗಟ್ಟಬೋದಾಗಿದೆ. ನೋಡಿ ರೈತರೆ, ನಾವು ನಿನ್ನೆ ಭಾನುವಾರ ಆಗಿದ್ದರಿಂದ ನಾವು ಪ್ರತಿಯೊಂದು ಅಡಿಕೆ ಗಿಡಕ್ಕೂ ನಾವು ಸುಣ್ಣ ಹೊಡೆದಿದ್ದೀವಿ. ನೋಡಿ, ನೋಡ್ತಾ ಇರ್ಬೋದಲ್ಲ. ಅದೇ ರೀತಿ ನೀವು ಎಲ್ಲ ರೈತರು ಈ ಥರ ನೀವು ಉಪಯೋಗಿಸಬೇಕು. ನೋಡಿ, ಆದಷ್ಟು ರೈತರು ನೋಡಿ ನೋಡ್ತಾ ಇರ್ಬೋದಲ್ಲ, ನೀವು ಅಡಿಕೆ ಗಿಡಕ್ಕೆ ಇದೊಂದು ಪರಿಹಾರ ಒಳ್ಳೆ ಸೂಕ್ತವಾಗಿರುತ್ತೆ. ನೀವು ಆದಷ್ಟು ಟ್ರೈ ಮಾಡಿ. ಎಲ್ಲ ಬಿಸಿಲಿನ ತಾಪಮಾನ ತಡೆಗಟ್ಟೋಕ್ಕೆ ಈ ಐಡಿಯಾ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಈ ವಿಡಿಯೋ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ ರೈತರೆ.
ಎಲ್ಲ ರೈತರಿಗೂ ಇದು ಇಂಪಾರ್ಟೆಂಟ್ ಮಾಹಿತಿಯಾಗಿರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದಲ್ಲ, ಚೆನ್ನಾಗಿ ನಮ್ಮ ಗಿಡ ಇವಾಗ ಹಸಿರು ಸುಳಿ ಏನಾದ್ರು ಔಷಧಿ ಹ್ಯಾಡಕ್ಕೆ ನಾವು ಸ್ಪ್ರೇ ಮಾಡಿದ್ದೀವಿ. ನೋಡಿ, ಹಸಿರು ಸುಳಿ ಬರ್ತಾ ಇದೆ. ಈ ವಿಡಿಯೋ ಆದಷ್ಟು ಎಲ್ಲ ರೈತರಿಗೂ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮೂಲಕ ನಮಗೆ ತಿಳಿಸಿ. Thank you.